ಇವನಾರವ, ಇವ ನಮ್ಮವ ನಮ್ಮವ ಅಂತ ಅನ್ನೋದು, ವಚನ ಹೇಳೋದು. ಆ ವಚನ ಹೇಳ್ಬಿಟ್ಟು ನೀ ಯಾವ ಜಾತಿಯವನ ಅಂತ ಕೇಳೋದು, ವಚನ ಹೇಳೋದು, ಬಸವಾದಿ ಶರಣರ ವಚನ, ಬಸವಣ್ಣವರು ಹೇಳದಂತ ವಚನ ಅಂತ ಹೇಳೋದು. ಆಮೇಲೆ ನೀ ಯಾವ ಜಾತಿಯವನು, ಯಾವ ಧರ್ಮಕ್ಕೆ ಸೇರಿದವನು, ನೀ ಯಾವ ಭಾಷೆ ಮಾತಾಡ್ತೀಯ, ನಿನ್ನ ಸಂಸ್ಕೃತಿ ಏನು, ಇದನ್ನ ಕೇಳೋದಿದೆಯಲ್ಲ, ಹೆಂಗೆ ಜಾತಿ ವ್ಯವಸ್ಥೆ ಹೋಗ್ತದೆ? ಈಗ ಜಾತಿ ವ್ಯವಸ್ಥೆ ಯಾಕೆ ಹೋಗಲ್ಲ? ಜಾತಿ ವ್ಯವಸ್ಥೆ ಯಾಕೆ ಹೋಗಲ್ಲ? ಎಲ್ರಿಗೂ ಆರ್ಥಿಕ ಸಾಮಾಜಿಕ ಸಮಾನತೆ ಬಂದಿಲ್ಲ, ಹಾಗಾಗಿ ಜಾತಿ ವ್ಯವಸ್ಥೆ ಹೋಗಿಲ್ಲ. ಬಸವಾದಿ ಶರಣರು ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆನೆ ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ ಹೋಗಿದೆಯಾ ಜಾತಿ ವ್ಯವಸ್ಥೆ? ಅದಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಶಿಕ್ಷಣ. ಆ ಶಿಕ್ಷಣದಲ್ಲಿ ಈಗ ಬಹಳ ಜನ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಮಾಡೋದು. ಯಾಕೆ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡೋದು ಅಂತಂದ್ರೆ, ಸುಮಾರು ಎಂಟುನೂರ ಎಂಟುನೂರ ಇಪ್ಪತ್ತ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ಗಳಿದ್ದಾವೆ ಈಗ. ಪ್ರತಿ ಹೋಬಳಿಗೊಂದು ಇರಬೇಕು ಅಂತ ನಮ್ಮ ಉದ್ದೇಶ. ನಾನು ತೊಂಬತ್ನಾಲ್ಕರಲ್ಲಿ ಹಣಕಾಸಿನ ಮಂತ್ರಿ ಆದಾಗ ಆಗ ಪ್ರಾರಂಭ ಮಾಡಿದ್ದು ರೆಸಿಡೆನ್ಷಿಯಲ್ ಸ್ಕೂಲ್ಗಳ ಉದ್ದೇಶ ಏನಪ್ಪ ಅಂತಂದ್ರೆ, ದಲಿತರ ಮಕ್ಕಳಿಗೆ, ಶೂದ್ರರ ಮಕ್ಕಳಿಗೆ, ಹಿಂದುಳಿದವ್ರ ಮಕ್ಕಳಿಗೆ, ಅಲ್ಪಸಂಖ್ಯಾತರ ಮಕ್ಕಳಿಗೆ, ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರ ಮಕ್ಕಳಿಗೆ, ಅವ್ರಿಗೆ ಕೂಡ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ. ಗುಣಮಟ್ಟದ ಶಿಕ್ಷಣ ಸಿಕ್ಕದೆ ಹೋದ್ರೆ ವೈಚಾರಿಕತೆ ಹೆಂಗ್ ಬೆಳೀತದೆ? ಜಾತಿ ವ್ಯವಸ್ಥೆ ಅದು ಒಂದು ರೋಗ, ಈ ಸಮಾಜಕ್ಕೆ ಕಳಂಕ ಅಂತಕ್ಕಂಥ ಭಾವನೆ ಯಾವಾಗ ಬರ್ತದೆ? ಜಾತಿ ವ್ಯವಸ್ಥೆ ಈ ಸಮಾಜಕ್ಕೆ ಅಂಟಿದಂಥ ರೋಗ ಅಲ್ಲ. ಜಾತಿ ವ್ಯವಸ್ಥೆಯಿಂದಲೇ ಅಸಮಾನತೆ ನಿರ್ಮಾಣ ಆಗಿರೋದು. ಯಾಕಂತಂದ್ರೆ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳೀತಕ್ಕಂಥದ್ದು ಅವನ ಜಾತಿಯಿಂದ ಅಳೀತಾ ಇದ್ರು. ಅವನು ಯಾವ ಜಾತಿಗೆ ಸೇರಿದ್ದ ಅಂತ ಹೇಳಿ ಅವನು ವ್ಯಕ್ತಿ ಯೋಗ್ಯತೆ ಅಳೀತಾ ಇದ್ರು. ಅದು ಹೋಗ್ಬೇಕಲ್ಲ.
ಮತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರದೆ ಹೋದರೆ ಜಾತಿ ಯಾವತ್ತಿಗೂ ಹೋಗಲ್ಲ. ಈಗ ಎಂಟುನೂರ ಐವತ್ತು ವರ್ಷ ಆಯ್ತು, ಹೋಗಿದ್ಯಾ? ಇನ್ನು ಬುದ್ಧನ ಕಾಲಕ್ಕೆ ಹೋದ್ರೆ ಅವತ್ತಿನಿಂದ ಇವತ್ತಿನವರೆಗೆ ಹೋಗೇ ಇಲ್ಲ. ಎರಡೂವರೆ ಸಾವಿರ ವರ್ಷಗಳು ಹೋಗಿದ್ಯಾ? ಆ? ಅದಕ್ಕೆ ಮಕ್ಕಳಲ್ಲಿ ಯಾವುದೇ ಕಾರಣಕ್ಕೆ ಜಾತಿಯ ಸೋಂಕು ತಗಲಿದ ರೀತಿಯಲ್ಲಿ ನೋಡ್ಕೋಬೇಕು. ಅವರಿಗೆ ವೈಚಾರಿಕತೆ ಮತ್ತೆ ವೈಜ್ಞಾನಿಕತೆ ಬೆಳವಣಿಗೆ ಆಗಬೇಕು. ವ್ಯಕ್ತಿ ವಿಕಾಸ ಆಗೋದು ಅಂದ್ರೇನು? ಈಗ ಸುಪ್ತವಾದಂಥ ಪ್ರತಿಭೆ ಎಲ್ಲರ ಹತ್ರನೂ ಸಮಾನವಾದಂಥ ಪ್ರತಿಭೆಗಳಿರ್ತದೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಪ್ರತಿಭೆ ಎಲ್ಲರಲ್ಲೂ ಇರ್ತದೆ. ಆ ಪ್ರತಿಭೆಯನ್ನು ವಿಕಸನಗೊಳಿಸ್ತಕ್ಕಂಥದ್ದೇ ವಿಕಸನಗೊಳಿಸ್ತಕ್ಕಂಥದ್ದೇ ಶಿಕ್ಷಣ. ಅಂತ ಶಿಕ್ಷಣ ಸಿಗ್ಬೇಕಲ್ಲ ಎಲ್ರಿಗೂ. ಆ ಶಿಕ್ಷಣ ಸಿಕ್ಕದೆ ಹೋದರೆ ಹೇಗೆ ನಾವೆಲ್ಲ ಮಾನವೀಯತೆಯಿಂದ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ? ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳಿದ್ರು, ಎಲ್ಲ ಮಕ್ಕಳು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ. ಎಲ್ಲ ಮಕ್ಕಳು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ. ನಮ್ಮ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವಾಗಿ ಬೆಳೀತಾ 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 ಅಲ್ಪ ಮಾನವರಾಗ್ಬಿಡ್ತಾರೆ ಅಲ್ವಾ? ಹ? ನಾವೆಲ್ಲ ಬಹುತೇಕವಾಗಿ ಅಲ್ಪ ಮಾನವರೇ. ಇನ್ನು ನಾವು ಜಾತಿ ವ್ಯವಸ್ಥೆಯಿಂದ ಹೊರಗಡೆ ಬಂದೇ ಇಲ್ಲ. ಇವನಾರವ, ಇವ ನಮ್ಮವ ನಮ್ಮವ ಅಂತ ಅನ್ನೋದು ಭಾ ವಚನ ಹೇಳೋದು. ಆ ವಚನ ಹೇಳ್ಬಿಟ್ಟು ನೀ ಯಾವ ಜಾತಿಯವನ ಅಂತ ಕೇಳೋದು, ವಚನ ಹೇಳೋದು, ಬಸವಾದಿ ಶರಣರ ವಚನ, ಬಸವಣ್ಣವರು ಹೇಳದಂಥ ವಚನ ಅಂತ ಹೇಳೋದು. ಆಮೇಲೆ ನೀ ಯಾವ ಜಾತಿಯವನು, ಯಾವ ಧರ್ಮಕ್ಕೆ ಸೇರಿದವನು, ನೀ ಯಾವ ಭಾಷೆ ಮಾತಾಡ್ತೀಯ, ನಿನ್ನ ಸಂಸ್ಕೃತಿ ಏನು, ಇದನ್ನ ಕೇಳೋದಿದೆಯಲ್ಲ, ಹೆಂಗೆ ಜಾತಿ ವ್ಯವಸ್ಥೆ ಹೋಗ್ತದೆ? ಮತ್ತೆ ನಿಮಗೆ ಆರ್ಥಿಕವಾಗಿ ಸಬಲತೆ ಬಂದ್ರೆ, ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಈ ವ್ಯವಸ್ಥೆಯ ಅನುಭವಿಸಿದ್ದಾರೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಎಷ್ಟು ನೋವನ್ನು ಅನುಭವಿಸಿದ್ರು ಅವರ ಜೀವನದಲ್ಲಿ ಅಂತ. ಅಷ್ಟೊಂದು ದೊಡ್ಡ ಮೇಧಾವಿ ಆದರೂ ಕೂಡ, ಅಷ್ಟೊಂದು ವಿದ್ಯಾವಂತರಾದರೂ ಕೂಡ, ಜ್ಞಾನಿಯಾದರೂ ಕೂಡ ಈ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವನ್ನು ಅನುಭವಿಸಿದ್ರು, ಅವಮಾನಕ್ಕೆ ಒಳಗಾದರು. ನಾವ್ಯಾರು ಹಂಗಾಗ್ಬಾರ್ದು ಅನ್ನೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶ.
ನಾವೆಲ್ಲ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯವಸ್ಥೆ ಆಗಬೇಕು, ಸಮಾನತೆಯಿಂದ ಕೂಡಿರ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಆಗ ಮಾತ್ರ ನಾವು ಮಾನವರಾಗಲಿಕ್ಕೆ ಸಾಧ್ಯ ಆಗ್ತದೆ, ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹಳ ನೋವಿನ ಸಂಗತಿ ಏನಪ್ಪಾ ಅಂತಂದ್ರೆ, ವಿದ್ಯಾವಂತರು ಕೂಡ ವೈಚಾರಿಕತೆಯನ್ನು ಬೆಳೆಸ್ಕೊಂಡಿಲ್ಲ, ವೈಜ್ಞಾನಿಕತೆಯನ್ನು ಬೆಳೆಸ್ಕೊಂಡಿಲ್ಲ, ಕಂದಾಚಾರ ಮೌಢ್ಯಗಳನ್ನು ಬೆಳೆಸ್ಕೊಂಡಿಲ್ಲ, ಅದನ್ನ ತೊಲಗಿಸಿಲ್ಲ, ಬಿಟ್ಟಿಲ್ಲ. ಇನ್ನ ನೀ ಯಾಕಪ್ಪ ಹಿಂಗ ಹುಟ್ಟಿ ಇದೀಯ? ನಾನು ಹಿಂದಿನ ಜನ್ಮದಲ್ಲಿ ಹಿಂಗೆ ಹುಟ್ಟುಬಿಟ್ಟಿದ್ದೆ, ಅದಕ್ಕೆ ಹಿಂಗ ಆಗ್ಬಿಟ್ಟಿದ್ದೀನಿ, ಈಗ ಹಿಂಗಿಲ್ಲ, ಬಟ್ಟೆ ಬಟ್ಟೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ, ವಿದ್ಯೆ ಇಲ್ಲ, ಹಿಂಗ ಆಗ್ಬಿಟ್ಟಿದ್ದೀನಿ ಅನ್ನೋದು ಹಿಂದಿನ ಜನ್ಮ. ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡ್ಬಿಟ್ಟಿದ್ದೆ ನಾ, ಅದಕ್ಕೆ ಈ ಜನ್ಮದಲ್ಲಿ ಹಿಂಗಾಗ್ಬಿಟ್ಟಿದ್ದೀನಿ. ಇನ್ನೊಂದು ಏನ್ ಹೇಳಪ್ಪ ಅನ್ನೋದು ಹಣೆ ಬರಹ. ಬಹಳ ಜನ ವಿದ್ಯಾವಂತರು ಎಲ್ಲ ಹೇಳ್ತಾರೆ ಹಣೆ ಬರಹ. I can't understand. ಡಾಕ್ಟರ್ಗಳು ಹೇಳ್ತಾರೆ, ತಿಮ್ಮಯ್ಯನವ್ರೆ ನೀವು ಹೇಳ್ತೀರ ಏನೋ ಗೊತ್ತಿಲ್ಲ ನನಗೆ, ಡಾಕ್ಟರ್ಗಳೆಲ್ಲ ಹೇಳ್ತಾರೆ ಹಣೆ ಬರಹ. ಅದಕ್ಕೆ ನಾವು ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ, ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೋಸ್ಕರನೇ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಪ್ರಾರಂಭ ಆದವು, ಎಲ್ರಿಗೂ ಗುಣಮಟ್ಟದ ಶಿಕ್ಷಣ ಸಿಕ್ಕಲಿ ಅಂತೇಳಿ. ಉದ್ದೇಶ ಏನು ಗೊತ್ತಾ? ಡಿ ಎಸ್ ಎಸ್ನವ್ರು ಹೇಳ್ತಾ ಇದ್ರು, ಏನಂತ ಹೇಳ್ತಾ ಇದ್ರು ಅಂದ್ರೆ, ನಮಗೆ ಸಾರಾಯಿ ಅಂಗಡಿಗಳು ಬೇಡ, ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಬೇಕು, ಹೋಬಳಿಗೊಂದು ರೆಸಿಡೆನ್ಷಿಯಲ್ ಸ್ಕೂಲ್.
ಅಲ್ಲಿ ಡೆಲ್ಲಿಗೆ ಒಂದು ಕೊಡ್ತಾರೆ, ಕಮಿಷನ್ ದೂರ ರೊಕ್ಕ ಕೊಡ್ತಾರೆ.
ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿದ್ರು.
ಡೆಲ್ಲಿಗೆ ಫೈನ್ ಕೊಡ್ಬೇಕಂತೆ ಸರ್ ಗೌರ್ಮೆಂಟ್ ಅವರು.
ನಾವು ಈ ದಿನವನ್ನು ಆಚರಣೆ ಮಾಡ್ಕೊಳ್ಳುವಾಗ, ಇಂಥ ಸಂವಿಧಾನದ ದಿನವನ್ನು ಆಚರಣೆ ಮಾಡುವಾಗ ಆತ್ಮಾವಲೋಕನನ್ನು ಕೂಡ ಮಾಡ್ಕೋಬೇಕಾಗುತ್ತೆ. ನಾವು ಈ ಎಪ್ಪತ್ತೈದು ವರ್ಷಗಳಲ್ಲಿ ಎಷ್ಟು ದೂರ ನಡೆದಿದ್ದೀವಿ, ನಮ್ಮ ಸಂವಿಧಾನದ ರೀತಿಯ ನಡ್ಕೊಂಡಿದ್ದೀವ, ಸಂವಿಧಾನದ ರೀತಿಯ ನಾವು ಬೆಳವಣಿಗೆ ಆಗಿದ್ದೀವ ಇಲ್ಲ ಅಂತದನ್ನು ನೋಡ್ ಆಚರಣೆ ಮಾಡ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಇದು ಬಹಳ ಮುಖ್ಯ.
ಮೇಡಮ್ ಇಲ್ಲಿ ವರ್ಕಂಬೇಡಿ ಮೇಡಮ್.
ಅದೇ ನಾವು ಸಂವಿಧಾನಕ್ಕೆ ಸಲ್ಲಿಸ್ತಕ್ಕಂಥ ಗೌರವ, ಅದೇ ನಾವು ಸಲ್ಲಿಸ್ತಾ. ಅದಕ್ಕೋಸ್ಕರ ಇಂಥ ಸಂವಿಧಾನ ಇವತ್ತು ನಾನು ಮುಖ್ಯಮಂತ್ರಿ ಆಗಿದ್ರೆ ಈ ಸಂವಿಧಾನದಿಂದ ಅಂತಕ್ಕಂಥದ್ದನ್ನು ಹೇಳಬೇಕು. ಈ ಸಂವಿಧಾನ, ಇಂಥ ಸಂವಿಧಾನ ಇಲ್ಲದ್ರೆ ನಾನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಲ್ಲ, ಅದರಿಂದ ಕೆಲವರು ಹೊಟ್ಟೆ ಉರಿ ಬೇರೆ.
ಆ ತಡ್ಕೊಳಕ್ಕಾಯ್ತಾ ಇಲ್ಲ, ಏನ್ ಮಾಡೋದು? ಅವೇನೇ ಇರಲಿ, ನೀವೆಲ್ಲ ನಮ್ಮ ಜೊತೆ ಇರುವಾಗ ಅದ್ರ ಮೇಲೆ ನಾನು ಅದಕ್ಕೆಲ್ಲ ಹೆದರ್ಕೊಳ್ಳಲ್ಲ.
ಫೋಟೋ ಚೆಕ್ ಮಾಡ್ತೀನಿ,
ಆ, ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ, ಜನರ ಆಶೀರ್ವಾದ ಇರೋವರೆಗೆ ನಾ ಜಗ್ಗವನೂ ಅಲ್ಲ ಬಗ್ಗವನೂ ಅಲ್ಲ ಅಂತ ಹೇಳಿ.
ಚೆಕ್ ಮಾಡ್ತೀನಿ ನಾನು ಫೋಟೋ ಯಾರ್ದು? ಹಾಂ, ಓಕೆ.
ಇಂದ ಈ ಸಂವಿಧಾನದ ರೀತಿಯ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲರಿಗೂ ಶಕ್ತಿ ಕೊಡ್ತಕ್ಕಂಥ ಸಮಾನತೆಯ ಸಮಾಜ ನಿರ್ಮಾಣ ಮಾಡಲಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಮತ್ತು ಈ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಗಜೀವನ್ ರಾಮ್ ಅವರಿಗೆ ಗೌರವಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಹಲೋ,
ಜೈ ಹಿಂದ್,
ನಾನು ಚೆಕ್ ಮಾಡ್ತೀನಿ.
ಜೈ ಕರ್ನಾಟಕ, ಜೈ ಭೀಮ್.
ಸರಿ, ನಾನು ಚೆಕ್ ಮಾಡ್ತೀನಿ.